ನಮ್ಮ ಚಾನಲ್ನ ಆತ್ಮೀಯ ವೀಕ್ಷಕ ಬಾಂಧವರಿಗೆ ನಮಸ್ತೆ. ಎಲ್ಲರೂ ಸಹ ಅಷ್ಟು ದಿನದಿಂದ ಕಾಯುತ್ತಿದ್ದಂತಹ ಹಳ್ಳಿ ಪವರ್ ಶೋನ ವಿನ್ನರ್ ಯಾರು ಅನ್ನುವಂತಹ ಒಂದು ಕುತೂಹಲದ ವಿಚಾರ ಏನಿತ್ತು, ಅದು ಇನ್ನೇನು ಸ್ವಲ್ಪ ಕೆಲವೇ ದಿನಗಳಲ್ಲಿ ಹೊರಬೀಳಲಿದೆ. ಈಗ 5 ಜನ ಫಿನಾಲೆಯನ್ನು ತಲುಪಿದ್ದಾರೆ. ಅದರಲ್ಲಿ ಸಿಂಚನ, ದಿಯಾ ಹಾಗೂ ಗೋಬಿ ಗಗನ ಮೂವರು ಸಹ ಅವರು ಎಲಿಮಿನೇಟ್ ಆಗಿರುವಂಥದ್ದು. ಇನ್ನು ಉಳಿದಿರುವಂತಹ ಫರೀನ್, ಘಾಟಿ ಗಾನವಿ, ರಗಡ್ ರಶ್ಮಿ, ಸೋನು ಮೋನು ಈ ಐವರು ಸಹ ಗ್ರ್ಯಾಂಡ್ ಫಿನಾಲೆಯಲ್ಲಿ ಕಾಣಿಸ್ಕೊಳ್ಳಲಿದ್ದಾರೆ. ಟಾಪ್ 5 ಆಗಿ ಹೊರಹೊಮ್ಮಿದ್ದಾರೆ. ಈಗ ಈ ಐವರ ನಡುವೆ ಜಟಾಪಟಿ ಉಂಟಾಗಿದ್ದು, ಈಗ ಜನರ ಹತ್ತಿರ ಹೋಗಿ ಮತ ಕೇಳುವಂತಹ ಒಂದು ಪ್ರಕ್ರಿಯೆ ಶುರುವಾಗಿದೆ. ಈ ಐವರಲ್ಲಿ ಯಾರು ಈ ಟ್ರೋಫಿಯನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ಆದಷ್ಟು ಬೇಗ ವಿನ್ನರ್ ಯಾರು ಅನ್ನುವಂತಹ ಕುತೂಹಲ ವಿಚಾರವನ್ನು ತಿಳಿಸ್ತಾ ಇರ್ತೀವಿ.